ಚುನಾವಣಾಧಿಕಾರಿಗಳು ಎಷ್ಟೇ ಹದ್ದಿನ ಕಣ್ಣಿಟ್ರೂ ಅಕ್ರಮ ನಡೆಸೋದಕ್ಕೆ ಕೆಲವರು ವಾಮ ಮಾರ್ಗಗಳನ್ನ ಹುಡುಕ್ತಲೇ ಇರ್ತಾರೆ. ಹೇಗಾದ್ರೂ ಮಾಡಿ ಹಣ ಸಾಗಿಸಬೇಕು ಅಂತ ಕುತಂತ್ರಗಳನ್ನ ಕೂಡ ಮಾಡ್ತಿದ್ದಾರೆ. ಹೀಗೆ ಹಣ ಸಾಗಿಸ್ತಾ ಇದ್ದವರನ್ನ ಚುನಾವಣಾಧಿಕಾರಿಗಳು ಬೇಟೆಯಾಡಿದ್ದು ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡಿದ್ದಾರೆ.
ಸ್ಕೂಟರ್ ಮೇಲೆ ಬ್ಯಾಗಲ್ಲಿ ಹಣ ಇಟ್ಕೊಂಡು ಫಾರ್ಚುನರ್ಗೆ ಶಿಫ್ಟ್ ಮಾಡಿದಾಗ ಅವರು ಬೈ ಸಿಂಗಲ್ ಹ್ಯಾಂಡ್ ಹಿಡಿದಿದ್ದಾರೆ.
ಮೋರ್ ದೆನ್ ಒನ್ ಕ್ರೋರ್ ಇರ್ಬೋದು.
ಲೋಕಸಭಾ ಚುನಾವಣೆಗೆ ದಿನ ಹತ್ತಿರವಾಗ್ತಿದ್ದಂತೆ ಕಣದಲ್ಲಿ ಕುರುಡು ಕಾಂಚಾಣದ ಕುಣಿತ ಹೆಚ್ಚಾಗಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿ ಸಿನಿಮೀಯ ಶೈಲಿಯ ಕಾರ್ಯಾಚರಣೆಯೇ ನಡೆದು ಹೋಗಿದೆ. ಏನದು ಅನ್ನೋದನ್ನ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ. ಬೆಂಗಳೂರಿನ ಜಯನಗರದಲ್ಲಿ ಕಂತೆ ಕಂತೆ ಹಣ ಜಪ್ತಿ. ಬೆಂಜ್ ಫಾರ್ಚುನರ್ ಕಾರ್ನಲ್ಲಿತ್ತು ಒಂದು ಕೋಟಿ ನಲವತ್ತು ಲಕ್ಷ ದುಡ್ಡು. ಜಯನಗರದ ರಸ್ತೆ ಬದಿಯಲ್ಲಿ ಮೂರು ಕಾರ್ಗಳು ಹಾಗೂ ಒಂದು ದ್ವಿಚಕ್ರ ವಾಹನ ನಿಂತಿದ್ವು. ಕಂತೆ ಕಂತೆ ಹಣವನ್ನ ಫಾರ್ಚುನರ್ ಕಾರಿಗೆ ಶಿಫ್ಟ್ ಮಾಡಲಾಗ್ತಿತ್ತು. ಅಚ್ಚರಿ ಎನ್ನುವಂತೆ ನಿನ್ನೆಯಷ್ಟೇ ಖರೀದಿಸಿದ್ದ ಐಷಾರಾಮಿ ಬೆಂಜ್ ಕಾರನ್ನೇ ಕೃತ್ಯಕ್ಕೆ ಬಳಸಿಕೊಳ್ಳಲಾಗಿತ್ತು. ಹೀಗೆ ರಾಜಾರೋಷವಾಗಿ ಚೀಲಗಟ್ಟಲೆ ಹಣವನ್ನ ಕಾರುಗಳಿಗೆ ಶಿಫ್ಟ್ ಮಾಡ್ತಿರ್ಬೇಕಾದ್ರೆ ಖಾಕಿ ಎಂಟ್ರಿಯಾಗಿದೆ. ಅನುಮಾನ ಬಂದ ಚುನಾವಣಾಧಿಕಾರಿ ನಿಖಿತಾ ಚೀಲದಲ್ಲಿ ಏನಿದೆ ಅಂತ ಕೇಳಿದ್ದಾರೆ. ಅಲ್ಲಿದ್ದವರು ಏನಿಲ್ಲ ಮೇಡಂ, ಮಾವಿನ ಹಣ್ಣು ಅಂತಾರೆ. ಆದ್ರೆ ನಿಖಿತಾ ತಮ್ಮ ಪಟ್ಟು ಮುಂದುವರಿಸಿದ್ದಂತೆ ಫಾರ್ಚುನರ್ ಕಾರು ಸಮೇತ ಐವರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ.
ಏನಿದೆ ಬ್ಯಾಗಲ್ಲಿ ಅಂದಿದ್ದಕ್ಕೆ ಅವರು ಮ್ಯಾಂಗೋಸ್ ಇದೆ ಅಂತ ಹೇಳಿದ್ರು. ಆಮೇಲೆ ಇಲ್ಲ ಕೊಡಿ ಬ್ಯಾಗ್ನ ಅಂತ ಕೇಳಿದಾಗ ಕೊಡಲಿಲ್ಲ, ಕಿತ್ಕೊಂಡೆ. ಅಷ್ಟೊತ್ತಿಗೆ ಇನ್ನೊಂದು ವೆಹಿಕಲ್ ಹೊಟ್ಟೋಯ್ತು. ಆ ನಂಬರ್ನ ಫೋಟೋ ತೆಗೆದು ಪೊಲೀಸವ್ರು ಕೊಟ್ಟಿದ್ದೀನಿ, ಅದನ್ನು ಸೀಸ್ ಮಾಡ್ತಾರೆ ವೆಹಿಕಲ್.
ತಕ್ಷಣ ಇನ್ನೆರಡು ಕಾರು ಹಾಗೂ ಸ್ಕೂಟರ್ ಲಾಕ್ ಮಾಡಿದ ನಿಖಿತಾ ಚುನಾವಣಾ ಅಧಿಕಾರಿ ಮುನೀಶ್ ಮೌದ್ಗಿಲ್ಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಮೌದ್ಗಿಲ್ ಹೊಚ್ಚ ಹೊಸ ಬೆಂಜ್ ಕಾರ್ನ ಗಾಜು ಒಡೆದು ಒಳಗಿದ್ದ ಹಣ ಹಾಗೂ ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ. ಸೋಮಶೇಖರ್ ಗಂಗಾಧರಯ್ಯ ಎಂಬುವರ ಹೆಸರಲ್ಲಿ ಕಾರು ರಿಜಿಸ್ಟರ್ ಆಗಿದ್ದು ಮೊಬೈಲ್ ಹಾಗೂ ದಾಖಲೆಗಳನ್ನ ಪರಿಶೀಲನೆ ನಡೆಸಲಾಗ್ತಿದೆ. ಸೀಸ್ ಆದ ಹಣವನ್ನ ಜಯನಗರ ಠಾಣೆಗೆ ತಂದಿರುವ ಅಧಿಕಾರಿಗಳು ಎರಡು ಕೌಂಟಿಂಗ್ ಮಷಿನ್ ಮೂಲಕ ಎಣಿಸ್ತಿದ್ದಾರೆ. ಇದರಲ್ಲಿ ಬರೋಬ್ಬರಿ ಒಂದು ಕೋಟಿ ನಲವತ್ತು ಲಕ್ಷ ಹಣ ಸಿಕ್ಕಿದೆ. ಇನ್ನು ಅಕ್ರಮ ಹಣ ಸಾಗಾಟದ ವಿಷಯ ರಾಜಕೀಯ ಪಡಸಾಲೆಯಲ್ಲಿ ಆರೋಪ ಪ್ರತ್ಯಾರೋಪಕ್ಕೆ ದಾರಿ ಮಾಡಿಕೊಟ್ಟಿದೆ. ಸಂಸದ ತೇಜಸ್ವಿ ಸೂರ್ಯ ಹಣ ಕಾಂಗ್ರೆಸ್ನವರದು ಅಂದ್ರೆ ಇತ್ತ ರಾಮಲಿಂಗಾರೆಡ್ಡಿ ನಾಳೆಯ ಮೋದಿ ಕಾರ್ಯಕ್ರಮದ ಖರ್ಚಿಗೆ ಬಿಜೆಪಿಯವರೇ ಹಣ ಸಂಗ್ರಹಿಸಿದ್ದಾರೆ ಎಂದು ತಿರುಗು ಬಾಣ ಬಿಟ್ಟಿದ್ದಾರೆ.
ಯಾರಿಂದ ಕಾಂಗ್ರೆಸ್ನವರು ಬಲವಂತವಾಗಿ ದುಡ್ಡನ್ನ ವಶಪಡಿಸ್ಕೊಂಡಿದ್ರು ಅಥವಾ ಯಾರಿಂದ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡಿದ್ರು ಅವರು ಕಚೇರಿಗೆ ಫೋನ್ ಮಾಡಿ ಮಾಹಿತಿ ಕೊಡ್ತಾರೆ. ನಾವು ಎಲೆಕ್ಷನ್ ಕಮಿಷನ್ನ ಅಧಿಕಾರಿಗಳಿಗೆ ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ಯಾರು ಸ್ಕ್ವಾಡ್ ಇದ್ದಾರೆ ಅವರಿಗೆ ಇಮಿಡಿಯೇಟ್ ಆಗಿ ಈ ವಿಷಯನ ಗಮನಕ್ಕೆ ತರ್ತೀವಿ.
ಅಲ್ಲಿ ಬಿ ಜೆ ಪಿ ಕಾರ್ಪೊರೇಟರ್ ಒಬ್ರು ನಿಂತಿದ್ರು, ಎಕ್ಸ್ ಕಾರ್ಪೊರೇಟರ್. ಏನಕ್ಕೆ ಬಂದರು ಅವರಲ್ಲಿ? ಅವ್ರ ಕಡೆಯವ್ರದೇ ಇರ್ಬೇಕಾರು, ಅದಕ್ಕೆ ಅವ್ರು ಬಂದಿದ್ರಲ್ಲಿ. ನಮ್ಮ ಕಡೆಯವ್ರು ಯಾರು ಹೋಗಿಲ್ವಲ್ಲ ಅಲ್ಲಿ.
ಲೋಕಸಭಾ ಚುನಾವಣೆ ಕಾವೇರುತ್ತಿದ್ದಂತೆ ಕಣದಲ್ಲಿ ಹಣದ ಹೊಳೆಯೇ ಹರಿಯುತ್ತಿದೆ. ಚುನಾವಣಾಧಿಕಾರಿಗಳ ಮಿಂಚಿನ ಕಾರ್ಯಾಚರಣೆಯಿಂದ ಸದ್ಯ ಕಂತೆ ಕಂತೆ ಹಣ ಸಿಕ್ಕಿದೆ. Pradeep, T V nine, Bengaluru.